Artificial Intelligence ಎಷ್ಟೊಂದು ಪವರ್ಫುಲ್ ಆಗಿದೆ ಅಂದರೆ ತುಂಬ ಜನರಿಗೆ ಅದ್ರ ಬಗ್ಗೆ ಭಯ, ಓ ನಮ್ಮ ಕೆಲಸ ಹೋಗ್ಬಿಡುತ್ತೆ.
Walk side by side. You don't have to compete the AI.
ಹ್ಞೂ ಹ್ಞೂ
ಮೆಷಿನ್ನ ಕಾಂಪೀಟ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ.
ಎಕ್ಸಾಕ್ಟ್ಲಿ.
ಮೆಷಿನ್ ಜೊತೆಗೆ ನಡೆಯಬೇಕು. ಮೆಷಿನ್ 1000 ಜನರು ಮಾಡುವಂಥ ಕೆಲಸ ಅದು ಮಾಡ್ತಿದ್ರು ಆ ಮೆಷಿನ್ನು ಇನ್ನೊಬ್ಬರು ಮೇಂಟೈನ್ ಮಾಡಬೇಕಾಗುತ್ತೆ.
ಎಕ್ಸಾಕ್ಟ್ಲಿ.
ಸೊ ಅದನ್ನು ಅರ್ಥ ಮಾಡ್ಕೋಬೇಕು. ಅದು ಅಲ್ಲದೆ ಅದು ಜಾಬ್ಸ್ನ ತಗೊಳ್ಳೋ ಅಂಥ ಒಂದು 100% ಪ್ರಾಸೆಸ್ ಮಾಡೋದಿಲ್ಲ ಅದು. ಸೊ ಕೆಲವು ವರ್ಷ ಆದಮೇಲೆ, ಇವಾಗ ಕೆಲವು ವರ್ಷದ ಕೆಳಗೆ ಹ್ಯೂಮನ್ ಟಚ್ ಅನ್ನೋವಂಥದ್ದು ಬೇಕು ಅಂತ ಆಲ್ರೆಡಿ ಇವಾಗ ಆ human touch is nothing but we can't communicate with AI or a bot ಅಂತ ಅದೊಂದು ರೆವಲ್ಯೂಷನ್ ಬರುತ್ತೆ ಕೆಲವು ವರ್ಷಗಳು ಆದಮೇಲೆ. ಅಂದರೆ ಇದು ಕೇಳಿದ್ದನ್ನೇ ಕೇಳುತ್ತೆ, ಹೇಳಿದ್ದನ್ನೇ ಹೇಳುತ್ತೆ. ಯಾಕೆಂದರೆ ಸೇಮ್ ಕ್ವಶನ್ನ ಸೇಮ್ ವಿಧಾನ ಹೇಳುತ್ತೆ. ಆದರೆ ಹ್ಯೂಮನ್ಸ್ ಎಕ್ಸ್ಪೆಕ್ಟ್ ಸಮಥಿಂಗ್ ಡಿಫ್ರೆಂಟ್. ಇವ್ರು ಕೇಳೋ ಅಂಥದ್ದು ಬೇರೆ ಇರುತ್ತೆ. ಸೊ ಆ ಮೆಷಿನ್ಗೆ ಫೀಡ್ ಮಾಡೋ ಅಂಥದ್ದು ಹ್ಯೂಮನ್ಸೇ. ನಾವೇ ಕೇಳ್ತೀವಿ ಅದನ್ನು. ನಾವು ಕೇಳಿರೋದನ್ನು ಅದು ಗೊತ್ತಿಲ್ಲದಿದ್ರು ಅದು ಸ್ಟೋರ್ ಮಾಡ್ಕೊಳ್ಳುತ್ತೆ. ಅದು ಸ್ಟೋರ್ ಮಾಡ್ಕೊಂಡು ಇನ್ನೊಬ್ಬರು ಸೇಮ್ ಸಿಮಿಲರ್ ಕ್ವಶನ್ ಕೇಳ್ತಾರೆ. ಅದರಲ್ಲಿ ಒಂದು ಆನ್ಸರ್ ಹುಡ್ಕೊಂಡು ಇದ್ರ ಜೊತೆಗೆ ರಿಲೇಟ್ ಮಾಡುತ್ತೆ.
ಎಕ್ಸಾಕ್ಟ್ಲಿ. ಹ್ಞೂ
ಸೊ ಇದೇ ಥರ ಫೀಡ್ ಮಾಡ್ಕೊತ ಹೋಗುತ್ತೆ. ಸೊ ನೀವು ಇವಾಗ ಎಐನ ಅರ್ಥ ಮಾಡ್ಕೋಬೇಕು, ಎಐನ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಕಲಿಬೇಕು. ಯೂಸ್ ಮಾಡೋದು ಕಲ್ತ ಮೇಲೆ ನೆಕ್ಸ್ಟು ಬರೋವಂಥ ಜಾಬ್ಸು ಒಂದು ಹಂತಕ್ಕೆ ಎಐ ಕೆಲಸ ಅಲ್ಲಿಗೆ ನಿಲ್ಲುತ್ತೆ. ಅಲ್ಲಿಂದ ಮತ್ತೆ humans have to take over.
ಹ್ಞೂ.
ಅಲ್ಲಿ ಮತ್ತೆ ನನಗೆ ಎಐ ಬಂದಿರೋದ್ರಿಂದ ನಾನು ಜಾಬ್ ಬಿಡ್ತೀನಿ ಅಂತ ಅನ್ಕೊಂಡವರು, they will have to suffer going forward. AI ಒಂದು ಕಡೆ ತಂದು ನಿಲ್ಲಿಸಿದ ಮೇಲೆ ಅಲ್ಲಿಂದ again humans has to take it forward. ಆ ಹಂತಕ್ಕೆ ಎಐ ತಂದು ನಿಲ್ಲಿಸ್ತೆ, ಆ ಎಐನೇ ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ.